ನಮಸ್ಕಾರ, TV Vikrama ದ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನಿಮ್ಮ ಕಿರಿಕೀರ್ತಿ. ಈ ದೇಶದಲ್ಲಿ ಕೆಲವರಿಗೆ ಎಲ್ಲರೂ ನೆಮ್ಮದಿಯಾಗಿರೋದು ಇಷ್ಟ ಆಗಲ್ಲ. ಅಂದರೆ ಏನಾದರೂ ಒಂದು ಬೆಂಕಿ ಹಚ್ಚಬೇಕು, ಏನಾದರೂ ಒಂದು ಕಿಡಿ ಹಚ್ಚಿಸ್ಬೇಕು, ಅವರು ಇವರು ಹೊಡ್ಕೊಂಡು ಸಾಯಬೇಕು, ಇವರು ರಾಮನವಮಿ ನೆಮ್ಮದಿಯಾಗಿ ಮಾಡೋಕ್ಕೆ ಬಿಡಲ್ಲ, ಅವರು ರಂಜಾನ್ ನೆಮ್ಮದಿಯಾಗಿ ಮಾಡೋಕ್ಕೆ ಬಿಡಲ್ಲ, ಏನೋ ಏನೋ ಒಂದು ಕಿರಿಕು. ಆದರೆ ಮೋಸ್ಟ್ ಆಫ್ the time ಸಮಸ್ಯೆ ಆಗೋದು ಹಿಂದೂಗಳಿಗೇನೆ. ಈ ಲಾಸ್ಟ್ ಇಯರ್ ಅಂತೂ ಬಿಡಿ, ಅದು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಡಿಸೈಡ್ ಮಾಡ್ಕೊಂಡ್ಬಿಟ್ಟಿದ್ರು ಈ ಹಿಂದೂಗಳು ಮಾತ್ರ ಈ ದೇಶದಲ್ಲಿ ನೆಮ್ಮದಿಯಾಗಿರಲೇಬಾರ್ದು ಅಂತ. ಅದರಲ್ಲಿ ಒಂದು ಸಂತೋಷದ ವಿಷಯ ಏನಪ್ಪ ಆಯಿತು ಹಿಂದೂಗಳಿಗೆ ಅಂತಂದರೆ, ರಾಮ ಮಂದಿರದ ನಿರ್ಮಾಣ. ತುಂಬ ಹೆಮ್ಮೆಯಿಂದ, ತುಂಬ ಇಡೀ ದೇಶದ ಮೂಲೆ ಮೂಲೆಯಲ್ಲಿ ಅದಕ್ಕೆ ದೇಣಿಗೆ ಸಂಗ್ರಹ ಮಾಡಿ, ಇಟ್ಟಿಗೆಗಳನ್ನು ಸಂಗ್ರಹ ಮಾಡಿ ತುಂಬ ಅದ್ಭುತವಾದ ಭವ್ಯವಾದ ರಾಮ ಮಂದಿರನ ayodhya ಯಲ್ಲಿ ನಿರ್ಮಾಣ ಮಾಡಿದ್ರು ಉತ್ತರ ಪ್ರದೇಶದಲ್ಲಿ. ನೋಡಿದ್ವಿ ನಾವು, ನೀವು ಅದನ್ನೆಲ್ಲ ನೋಡಿ ಕಣ್ ತುಂಬಿಸ್ಕೊಂಡ್ವಿ. ಅದೇನು ಸಾಮಾನ್ಯ ಅಲ್ಲ. ನೈನ್ಟೀನ್ ನೈಂಟಿ ಟೂ ಅಲ್ಲಿ ಬಾಬ್ರಿ ಮಸೀದಿ ಒಡೆದ ಮೇಲೆ ಆ ಜಾಗದಲ್ಲಿ ಕಾನೂನಾತ್ಮಕ ಹೋರಾಟಗಳನ್ನು ಮಾಡಿ ಸುಪ್ರೀಂ ಕೋರ್ಟ್ ತೀರ್ಪು ಕೊಟ್ಟು, ಇಲ್ಲ ಅದಕ್ಕೆ ರಾಮ ಮಂದಿರಕ್ಕೆ ಸೇರಿದ ಜಾಗ ಅಂತ ಹೇಳಿ ರಾಮ ಜನ್ಮಭೂಮಿ ಅನ್ನೋದನ್ನು ಘೋಷಣೆ ಮಾಡಿ ಆ ಜಾಗದಲ್ಲಿ ಕಟ್ಟ್ರಿ ಅಂತ ಹೇಳಿ ಕಟ್ಟಿದ್ದು ಆಯ್ತಪ್ಪ. ಇವಾಗ ಈ ಅಲ್ ಖೈದಾ ಅನ್ನುವಂತಹ ಉಗ್ರ ಸಂಘಟನೆ ಏನಿದೆ ಅದು ಭಾರತೀಯ ಮುಸ್ಲಿಮರನ್ನ ರೊಚ್ಚಿಗೆಬ್ಬಿಸುವ ಪ್ರಯತ್ನ ಮಾಡ್ತಾ ಇದೆ. ghazwa e hind ನಿಮ್ಗೆ ಗೊತ್ತು, ಈ ಈ magazine ಬಗ್ಗೆ ನಾನು ಈ ಹಿಂದೆ ಸಹಿತ ಮಾತಾಡಿದ್ದೆ. ಯಾಕಂತಂದರೆ ಮುರುಡೇಶ್ವರದ ಶಿವನ ಮೂರ್ತಿಯನ್ನು ಧ್ವಂಸ ಮಾಡ್ತೀವಿ ಅಂತ ಹೇಳಿದ್ದವರು ಇದೇ ghazwa e ಹಿಂದ್ನವರು. ಅಂದರೆ ಆ magazine ನಲ್ಲಿ ಬಂದಿತ್ತು ಆರ್ಟಿಕಲ್, ಮುರುಡೇಶ್ವರದ ಫೋಟೋ ಹಾಕಿ ಇದನ್ನು ಹೊಡಿಬೇಕು, ಇದನ್ನು ಬ್ಲಾಸ್ಟ್ ಮಾಡಬೇಕು ಅಂತ. ಈಗ ಇದೇ ghazwa e hind ಮ್ಯಾಗಝೈನ್ನಲ್ಲಿ ಅಲ್ ಖೈದಾದವರು ಬಿಡುಗಡೆ ಮಾಡಿರುವ, ಪಬ್ಲಿಷ್ ಮಾಡಿರುವ ಡಿಸೆಂಬರ್ನ ಎಡಿಷನ್ ಏನಿದೆ ಅದರಲ್ಲಿ ಹೇಳಿದ್ದಾರೆ, ayodhya ಯ ರಾಮ ಮಂದಿರವನ್ನು ಮುನ್ನೂರ ಅರವತ್ತು ಪೀಸುಗಳನ್ನಾಗಿ ಮಾಡಿ ಆ ಜಾಗದಲ್ಲಿ ನಾವು ಮಸೀದಿಯನ್ನು ಕಟ್ತೀವಿ ಅಂತ. ಇದಕ್ಕೆ ಭಾರತೀಯ ಮುಸ್ಲಿಮರೆಲ್ಲ ಒಗ್ಗಟ್ಟಾಗಬೇಕು, ಎಲ್ಲರೂ ಒಟ್ಟಾಗಿ ayodhya ಯ ರಾಮ ಮಂದಿರದ ವಿರುದ್ಧ ಹೋರಾಡಬೇಕು, ಅಲ್ ಖೈದಾಗೆ ಈ ವಿಚಾರದಲ್ಲಿ ಸಪೋರ್ಟ್ ಮಾಡಬೇಕು, ಫ್ಯೂಚರ್ನಲ್ಲಿ ಅಲ್ಲಿ ಅದಕ್ಕಿಂತ ಭವ್ಯವಾದ ಮಸೀದಿಯನ್ನು ನಾವು ಕಟ್ಟಬೇಕು ಅಂತ. ಇದು ಈ ನಾನು ಹೇಳ್ತಾ ಇರೋದು ಇದನ್ನು ತುಂಬ ಸೀರಿಯಸ್ ಆಗಿ ತಗೋಬೇಕು, ಅಥವಾ ಇವ್ರ ವಿಚಾರನ ಈ ಅಲ್ ಖೈದಾ ಏನು ಅಂತ ನಿಮ್ಗೆ ಗೊತ್ತಿದೆ. ಯಾಕಂತಂದರೆ ಟ್ವಿನ್ ಟವರ್ ಇದರಲ್ಲಿ ಅಮೆರಿಕಾದಲ್ಲೇ ಒಡೆದು ಉಳು ಉರುಳಿಸಿದವರು ಅವ್ರು. ಅಂದರೆ ಅವ್ರ ಅವರ ಆಲೋಚನೆಗಳು ಹೇಗಿರುತ್ತೆ ಅಂತಂದರೆ ಧ್ವಂಸ, ಮರ್ಡರ್, ನಾಶ, ವಿನಾಶ, ಇದೇ ಅವರ ಆಲೋಚನೆಗಳೇ ಇದು. ಜಿಹಾದ್ನ ಹೆಸರಿನಲ್ಲಿ ಇಲ್ಲಿಯ ತನಕ ವಿಶ್ವದಲ್ಲಿ ಅದು ಎಷ್ಟು ಏನು ಟೆರರಿಸ್ಟ್ ಆಕ್ಟಿವಿಟೀಸ್ ಮಾಡಿದ್ದಾರೆ ಅಂತ ಲೆಕ್ಕವೇ ಇಲ್ಲ. ಅಂತಹ ಅಲ್ ಖೈದಾಗೆ ಸಪೋರ್ಟ್ ಮಾಡುವಂತಹ ದೇಶಗಳೂ ಇದೆ. ಅಟ್ the same time ಭಾರತದಲ್ಲೂ ಕೆಲವು, I repeat, ಭಾರತದಲ್ಲಿಯೂ ಕೆಲವು ಮುಸ್ಲಿಮರು ಅವರನ್ನು ಸಪೋರ್ಟ್ ಮಾಡೋರು ಇದ್ದಾರೆ.
ಯಾಕಂದರೆ ಬ ಇಲ್ಲಿ ಇಂಡಿಯಾದಲ್ಲಿ ಯಾವುದೋ ಹುಡುಗಿ ಅಲ್ಲಾಹು ಅಕ್ಬರ್ ಅಂತ ಒಂದು ಕಾಲೇಜ್ ಒಳಗಡೆ ಬುರ್ ಬುರ್ಕಾ ಹಾಕ್ಕೊಂಡು ಕೂಗಿದ್ರೆ ಅವಳನ್ನು ಮೆಚ್ಚಿಸುವ, ಅವಳ ಅವಳಿಗೆ ಕವಿತೆ ಹೇಳುವ ಅಲ್ ಖೈದಾದ ಲೀಡ್ರು ಅಲ್ಲಿಂದ ಮಾಡ್ತಾನೆ ವಿಡಿಯೋ. ಅಂದರೆ ನೋಡಿ ಕನೆಕ್ಷನ್ ಹೆಂಗಿರುತ್ತೆ ಅಂತ. ಇದೇ ಅಲ್ ಖೈದಾ ಇವಾಗ ಏನೋ ನೋಡಿ, ಯಾವನಾನ ಅಪೋಸ್ ಮಾಡ್ತಾನೆ ಇದನ್ನು, ಯಾವ ವಿರೋಧ ಪಕ್ಷಗಳು ಅಥವಾ ಯಾವುದೇ ಈ ಅಂದರೆ ಇಂತಹ ವಿಚಾರಗಳು ಬಂದಾಗ ಧರ್ಮ ತರಬೇಡಿ, ಮತ ತರಬೇಡಿ, ಅದಲ್ಲ ಇದಲ್ಲ ಅಂತ ಕತೆ ಹೊಡೆಯೋರು ಯಾವನಾದರೂ ಒಬ್ಬ ಒಂದು ಟ್ವೀಟ್ ಮಾಡ್ತಾನ, ಯಾವನಾದರೂ ಮಾತಾಡ್ತಾನ, ಮಾತಾಡಲ್ಲ. ಹೀಗೆ ಹೇಳಿಕೆ ನೀಡಿದ್ದು ತಪ್ಪು ಯಾವ ನನ್ನ ಮಕ್ಕಳು ಹೇಳಲ್ಲ, ಯಾವನೂ ಹೇಳಲ್ಲ. ಬಟ್ ನಾವು ಏನು ಹೇಳ್ತಾ ಇದ್ದೀನಿ ಅಥವಾ ನಮ್ಮ ವಿಚಾರ ಏನು ಅಂತಂದರೆ, ಸ್ವಲ್ಪ ನಾವುಗಳು ಇನ್ನಾದರೂ ಎಚ್ಚೆತ್ಕೊಂಡಿಲ್ಲ ಅಂದರೆ, ಎಚ್ಚರವಾಗಿಲ್ಲ ಅಂತಂದರೆ ನಮ್ಮ ಪರಿಸ್ಥಿತಿ ಹೇಳ್ತೀನಲ್ಲ, ನಮ್ಮ ಆ ಆರ್ಟಿಕಲಲ್ಲಿ ಹೇಳ್ತಾರೆ, ಒ ಪಿ ಇಂಡಿಯಾದ ಆರ್ಟಿಕಲಲ್ಲಿ, ಅಂದರೆ ನಮ್ಮ ಮರಿಮಕ್ಕಳ ಕಾಲಕ್ಕೆ ಇತಿಹಾಸವನ್ನು ನೆನಪಿಸಿಕೊಂಡಾಗ ನಾವು ಹೀಗೆ ಒಡೆದು ಕಟ್ಟಿದ್ವಿ ಅಂತ ಗೊತ್ತಿರಬೇಕು ಅಂತ ಯಾವನೊಬ್ಬ ಲೀಡರ್, ಮುಸ್ಲಿಂ ಲೀಡರ್ ಒಬ್ಬ ಹೇಳಿದ್ದ. ಹಾಗಾಗಿ ಅಲ್ಲಿ ಮ ayodhya ರಾಮ ಮಂದಿರವನ್ನು ಒಡೆದಲ್ಲಿ ಮಸೀದಿಯನ್ನು ಕಟ್ತೀವಿ, ಯಾಕಂದರೆ ನಮ್ಮ ಮರಿಮಕ್ಕಳು ಇತಿಹಾಸವನ್ನು ಕೇಳ್ಕೊಂಡಾಗ ಇಲ್ಲಿ ಇವತ್ತು ಏನಾಗಿತ್ತು ಅನ್ನೋದು ಗೊತ್ತಾಗಬೇಕು ಅಂತ. ಒಂದು ಕಡೆ ಪಾಪ್ಯುಲೇಷನ್ ಜಾಸ್ತಿ ಮಾಡೋಕ್ಕೆ ಪ್ರಯತ್ನ, ಒಂದು ಕಡೆ ಹಿಂದೂಗಳನ್ನು ತುಳಿಯುವ ಪ್ರಯತ್ನ, ಇದಕ್ಕೆಲ್ಲ ಕಾರಣ ಹಿಂದೂಗಳ ತಾಳ್ಮೆ. ಸಹಿಸ್ಕೊಳ್ಳಿ ಸಹಿಸ್ಕೊಳ್ಳಿ ಸಹಿಸ್ಕೊಳ್ಳಿ, ಒಂದು ಕಡೆ ಸಹಿಸ್ಕೊಳ್ಳಿ, ಇನ್ನು ಕೆಲವರು ಇದೇ ಧರ್ಮದಲ್ಲಿ ಹಿಂದೂ ಧರ್ಮದಲ್ಲಿದ್ದು ಅವ್ರನ್ನ ವಹಿಸ್ಕೊಳ್ಳಿ. ಯಾವ ಧರ್ಮದ ಅಂದರೆ ಇಡೀ ಧರ್ಮದಲ್ಲಿ ಅಥವಾ ಇಡೀ ಮತದಲ್ಲಿ ಇರೋರೆಲ್ಲ ಕೆಟ್ಟವರು ಅಂತಲ್ಲ, ಅಲ್ಲೂ ಒಳ್ಳೆಯವರು ಇದ್ದಾರೆ. ಆದರೆ ಆ ಒಳ್ಳೆಯವರು ಒಳ್ಳೆಯವರು ಅಂತ ತೋರಿಸ್ಕೊಳ್ಳೋಕೆ ಪ್ರಯತ್ನ ಪಟ್ಟರೆ ಅವರನ್ನೂ ಕೆಟ್ಟವ್ರನ್ನ ಮಾಡುವ ಪ್ರಯತ್ನ ಅಂತೂ ನಡೆಯುತ್ತೆ. ಸೊ ಈಗ ಆಗದೇ ಇರಲಿ, ನಾನು ಹೇಳೋದು ಇಂತಹ ಟೈಮ್ನಲ್ಲಿ ಈ ಭಾರತದ ಸಂವಿಧಾನವನ್ನು, ಈ ಭಾರತದ ಸುಪ್ರೀಂ ಕೋರ್ಟನ್ನು ಗೌರವಿಸುವವರು ಮಾತಾಡಿ. ಇಲ್ಲ ಅಲ್ ಖೈದಾ ಹಿಂಗೆ ಹೇಳಿದ ತಪ್ಪು ಅಂತ ಹೇಳಿ ನಿಮ್ಮನ್ನೇನು ಸಮುದಾಯದಿಂದ ಹೊರ ಹೊರಗಡೆ ಇಟ್ಬಿಡ್ತಾರಾ, ಕಿತ್ತು ಹಾಕಿಬಿಡ್ತಾರಾ, ನಿಮ್ಮ ಜಮಾತಿಂದ ತೆಗೆದು ಬಿಡ್ತಾರಾ? ಇಲ್ಲ ತಾನು ಹೇಳಿ ಧೈರ್ಯವಾಗಿ ತಪ್ಪು ಮಾತಾಡ್ತಾ ಇರೋದು. ಯಾಕೆ? ಸುಪ್ರೀಂ ಕೋರ್ಟ್ ಕೊಟ್ಟಿರೋ ತೀರ್ಪಿನ ಆಧಾರದ ಮೇಲೆ ನಮಗೂ ಜಾಗ ಕೊಟ್ಟು ಅವರಲ್ಲಿ ದೇವಸ್ಥಾನ ಕಟ್ಕೊಂಡಿದ್ದಾರೆ, ತಪ್ಪೇನು ಅಂತ ಕೇಳಿ ಪ್ರಶ್ನೆ ಮಾಡಿ. ಎಲ್ಲಿಯ ತನಕ ನೀವು ಪ್ರಶ್ನೆ ಮಾಡಲ್ವೋ ಅಲ್ಲಿಯ ತನಕ ಜನ ಅನುಮಾನದಿಂದನೇ ನೋಡ್ತಿರ್ತಾರೆ. ಆ ಅನುಮಾನನ ನೀವೇನಂತೀರಾ? ನೋಡಿ ಹಿಂಗೆ ಇಲ್ಲಿ ಸೇಫ್ ಇಲ್ಲ, ನಮ್ಗಳಿಗೆ ಇಲ್ಲಿ ಕಷ್ಟ ಆಗ್ತಾಯಿದೆ, ಸಂಕಷ್ಟ ಆಗ್ತಿದೆ, ಕಲ್ಲು ತೂರೋದು ನೀವು, ಗುಂಡು ಹಾರಿಸೋದು ನೀವು, ಕಷ್ಟ ಆಗ್ತಾ ಇರೋದು ನಿಮಗೆ. ಅದನ್ನು ಆ ಭಗವಂತನೇ ನೋಡಬೇಕಷ್ಟೆ. ಸೊ ಒಂದಂತೂ ಸತ್ಯ, ಅಲ್ ಖೈದಾ ಈ ಥರದೊಂದು ಸ್ಟೇಟ್ಮೆಂಟ್ ಅಂತೂ ಕೊಟ್ಟಿದೆ. ಸೊ ಇದರಿಂದಾಗಿ ಹೆಚ್ಚಿನ ಪ್ರೊಟೆಕ್ಷನ್ ಅಂತೂ ayodhya ಯ ರಾಮ ಮಂದಿರಕ್ಕೆ ಸಿಗುತ್ತೆ. ಅಟ್ the same time ಅವರ ಕನಸು ಕನಸಾಗಿಯೇ ಉಳಿಯುತ್ತೆ. ಯಾಕಂದರೆ ಕೇಂದ್ರದಲ್ಲಿ ಇರೋದು ನರೇಂದ್ರ ಮೋದಿಯ ಸರ್ಕಾರ, ಹಾಗೆ ಯು ಪಿಯಲ್ಲಿ ಇರೋದು yogi adityanath ಸರ್ಕಾರ. ಕೆಣಕಬೇಡಿ, ಬಹಳ ಬಹಳ ಕೆಟ್ಟ ಎಫೆಕ್ಟ್ಸ್ ನೀವು ಅನುಭವಿಸಬೇಕಾಗತ್ತೆ. ಅಲ್ ಖೈದಾದ ಈ ಹೇಳಿಕೆಗೊಂದು ಧಿಕ್ಕಾರ ಹೇಳಿ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ TV Vikrama, ದೇಶ ನಿಮ್ಮ ಕೈಲಿ, ಅಂದರೆ ನಮ್ಮೆಲ್ಲರ ಕೈಲಿ. ನಮಸ್ಕಾರ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. TV Vikrama ದ ಕಾರ್ಯಕ್ರಮವನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ.